ಯಾಕಪ್ಪ ಸಪ್ಕಿದ್ಯಲ್ಲ?
ಏನೂ ಇಲ್ಲ ಕಣಮ್ಮ.
ಅದೇನು ಹೇಳು, ಯಾಕೋ ನಿನ್ ಮೇಲೆ ಡೌಟು. ಏನು ಅಂತ ಹೇಳ, ಯಾಕೆ ಕೆಲಸ ಬಿಟ್ಬಿಟ್ಟು ಬಂದಿದ್ದಿ?
ಏ ಇಲ್ಲ, ನಾನೇ ಕೆಲಸ ಬಿಟ್ಬಿಟ್ಟು ಬಂದಿದ್ದಾನು, ಅವರೇ ರಜಾ ಕೊಟ್ಟವ್ರೆ.
ನಿಜ ತಾನೇ, ಏನೂ ಇಲ್ಲ?
ಇಲ್ಲ ಕಣಮ್ಮ, ಇನ್ನೇನು ಇಲ್ಲ.
ಸರಿ, ಊಟ ಮಾಡಿ ನಡಿ.
ಬೇಡ.
ನೋಡ್ ಮತ್ತೆ, ನಿನಗೆ ಅಂತ ಚಿಕನ್ ಸಾರು ಮಾಡೀನಿ.
ಆಗಲೇ ತಿನ್ನಿಲ್ವಾ?
ಎಲ್ಲಿ ತಿಂದೆ? ನಡಿ ನಸಿ ಊಟ ಮಾಡು.
ಬೇಡ ಕನ್ಬಿಡು.
ನೋಡ, ಅಷ್ಟೊತ್ತಿಂದ ಫೋನ್ ಬರ್ತದೆ, ಯಾರು ಎತ್ತು?
ಅದು ಅಲ್ಲಿ ಕೆಲ್ಸದವ್ರದ್ದು ಕನ್ಬಿಡು.
ಎತ್ ಮಾತಾಡೋದು ಏನು ಕೇಳು.
ಹ್ಞೂ, ಮಾತಾಡ್ತೀನಿ.
ನೀನು ಹೋಗಂಗಿಲ್ವಾ ಅಲ್ಲಿಗೆ ಕೆಲಸಕ್ಕೆ?
ಹ್ಞೂ, ನೋಡ್ತೀನಿ. ಹೊಸ ದಿನ ರಜಾ ಅದೇ, ಆಮೇಲೆ ನೋಡ್ದ.
ಬೇಡ ಬಿಡು, ಇಲ್ಲೇ ಹೋಗು. ಎಲ್ಲ ಐಕ್ಳು ಇಲ್ಲಿಂದಾನೇ ಯಾವ್ದಾದ್ರು ಕೆಲಸ ಮಾಡಕ್ಕಿಲ್ವಾ, ಮಾಡ್ಕೊಂಡಿರು. ಸುಮ್ಮನೆ ಯಾಕೆ ಅಲ್ಲೇ ಅಡುಗೆ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಯಾಕಂಗೆ ಗೋಳತಿ, ಮನೆ ಬಾಡಿಗೆ ಎಲ್ಲ ಕಟ್ಕೊಂಡು ಇಲ್ಲೇ ಇರು, ಹೋಗ್ಬೇಡ.
ನೋಡದ ಬಿಡು.
ನೋಡಲಿ, ಫೋನ್ ಅಷ್ಟೊಂದು ಬರ್ತದೆ, ಎತ್ ಮಾತಾಡ್ಲಾ? ಇಲ್ಲೇ ಮಾತಾಡು.
ಆಚೆಲೋಗಿ ಮಾತಾಡ್ತೀನಿ, ಸುಮ್ಮನಿರು. ಅಲ್ಲಿ ಕೆಲಸದವ್ರು ಕಂತೆ.
ಯಾಕಿಂಗಿದ್ದಾನೆ ಒಂದು ಅರ್ಥನೇ ಐತಿಲ್ವಲ್ಲ. ಮೊದಲೆಲ್ಲ ಚೆನ್ನಾಗಿ ಲವಲವಿಕೆಯಿಂದ ಇದ್ದ, ಊರಿಗೆ ಬಾ ಅಂದ್ರೆ ಬತ್ತಿತ್ತಿಲ್ಲ. ಇವಾಗ ನೋಡಿದ್ರೆ ಏನೋ ಸಮಾಚಾರ ಇರಬೇಕು. ಹಿಂಗೆ ಬಿಟ್ರೆ ಸರಿ ಹೋಯ್ಕಿಲ್ಲ. ಆದಷ್ಟು ಬೇಗ ನಾವು ಮದುವೆ ಮಾಡಿಬಿಡ್ಬೇಕು.
ಹಲೋ, ಏನು ನಿಂದು? ಹೇಳ್ದೆ ತಾನೇ ನಾನು ಮದುವೆ ಆಗ್ತೀನಿ ಅಂತ. ಆಗೋಗು ಆಯಿತು. ಇವಾಗ ಮತ್ತೆ ಮತ್ತೆ ಏನಕ್ಕೆ ಅಷ್ಟೊಂದು ಸಲ ಫೋನ್ ಮಾಡ್ತೀಯಾ?
ಎದಕ್ರಿ ಎದಕ್ರಿ ಹಿಂಗೆ ಮಾಡಕತ್ತೀರಿ ನೀವು? ನಾನು ನಿಮ್ಮ ಮೇಲೆ ಜೀವನೇ ಇಟ್ಟಿನಿ. ಎಷ್ಟು ದಿನ ಆತು ಫೋನ್ ಮೇಲೆ ಫೋನ್ ಮಾಡಕತ್ತೀನಿ, ನೀವು ನನ್ನ ಫೋನ್ ಎತ್ತಕತ್ತಿಲ್ವಲ್ಲ.
ಮತ್ತಿನ್ನೇನು, ನೀನೇ ತಾನೇ ಹೇಳಿದ್ದು ಬೇಗ ಮದುವೆ ಆಗಿಲ್ಲ ಅಂದರೆ ಬೇರೆ ಹುಡುಗನ ಮದುವೆ ಆಗ್ತೀನಂತ. ಆಯ್ತು ಹೋಗು, ಆಗೋಗು. ಅದಕ್ಕೆ ತಾನೇ ನೀನು ಇಷ್ಟ ಬಂದಂಗೆ ಆಗಲಿ ಅಂತ ಬಂದಿದ್ದೀನಿ.
ಇಷ್ಟೇನೇನ್ರಿ ದುರ್ಗಾದೇವಿ? ಎದಕ್ರಿ ನನ್ನನ್ನು ಅರ್ಥನೇ ಮಾಡ್ಕೊಳಂಗಿಲ್ಲಲ್ಲ ನೀವು? ಎದಕ್ಕೆ ಹಿಂಗೆ ಮಾಡಕತ್ತೀರಿ ನೀವು? ನಾನು ಹೇಳಿದ್ ನಿಂಗ ಅರ್ಥ ಆತೋ ಇಲ್ಲೋ?
ಎಲ್ಲ ಅರ್ಥ ಆಯಿತು.
ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ. ಆತು ಬಿಡ್ರಿ, ನಂದೇ ತಪ್ಪಾತು. ಎದಕ್ ನೀವು ಕೆಲ್ಸಕ್ಕೂ ಹೋಗಂಗಿಲ್ಲ, ಊರಿಗೆ ಎದಕ್ ಹೊಂಟಿರಿ ನೀವು? ಬಂದ್ರಲ್ಲ ಬೇಗ, ನಿಮ್ನ ನೋಡಂಗಾಗತ್ತಿ.
ಏನು ಬೇಕಾಗಿಲ್ಲ. ನನಗೆ ಎಷ್ಟು ಬೇಜಾರು ಮಾಡಿದ್ಯಾ ಗೊತ್ತಾ ನೀನು ನನಗೆ? ನಾನು ನಿನ್ನ ಎಷ್ಟು ಲವ್ ಮಾಡ್ತೀನಿ, 3 ವರ್ಷದಿಂದ ಲವ್ ಮಾಡ್ತಿದ್ದೀವಿ. ನಿಮ್ಮ ಮನೇಲಿ ಬಲವಂತ ಮಾಡ್ತಾರೆ ಅಂತ ಮದುವೆ ಆಗ್ಬಿಡ್ತೀನಿ ಅಂತೀಯ. ನೀನು ಮಾಡಲಿ ಆಗು ಅಂತ ಬಿಟ್ಟಿದ್ದೀನಲ್ಲ, ಮತ್ತೆ ಏನಕ್ಕೆ ಫೋನ್ ಮಾಡ್ತಿದ್ಯಾ?
ಯಾಕೆ ಹೆಂಗ್ ಮಾತಾಡಕತ್ತೀರಿ ನೀವು? ನಿಮಗ್ ಗೊತ್ತೋ ಇಲ್ಲೋ ನಾನು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿಮಗ್ ಗೊತ್ತೋ ಇಲ್ಲೋ? ಗೊತ್ತು ಗೊತ್ತು ಹಂಗ ಮಾತಾಡ್ತೀರಿ ನೀವು.
ಮತ್ತೆ ಇನ್ನು ಹೆಂಗೆ ಮಾತಾಡಬೇಕು?
ನಾ ಏನ್ರಿ ಮಾಡ್ಲಿ? ನಮ್ಮವ್ವ ಹಿಂಸೆ ಕೊಡಕತ್ತಿದ್ಲು ಬಿರುನ್ ಲಗ್ನ ಆಗು ಅಂತ. ನಾ ಏನ್ ಮಾಡ್ಲಿ? ಅದಕ್ಕ ನಿಮ್ಗೆ ಹೇಳುದ್ನಿ, ಬಿರುನ್ ನನ್ನ ಲಗ್ನ ಆಗ್ರಿ, ಇಲ್ಲ ನಮ್ಮ ಅವ್ವ ತೋರ್ಸಿದ ಹುಡುಗನ್ನ ಲಗ್ನ ಆಗ್ತೀನಿ ಅಂತ. ಅದೇನ್ರಿ ತಪ್ಪು? ನಾ ನಿಮ್ಗೆ ಎಷ್ಟು ಗೀತ ಕೇಳಿಲ್ಲ, ಒಂದ್ ವರ್ಷದಿಂದ 2 ವರ್ಷದಿಂದ ಕೇಳಕತ್ತೀನಿ, ಲಗ್ನ ಆಗ್ರಿ ಲಗ್ನ ಆಗ್ರಿ ಅಂತ. ನೀವು ನೋಡಿದ್ರ ಇನ್ನೊಂದ್ ಸ್ವಲ್ಪ ದಿನ ಇನ್ನೊಂದ್ ಸ್ವಲ್ಪ ದಿನ ಅಂತ ಬರೀ ಕಾಲನ ಮುಂದಕ್ಕೆ ತಳ್ಳಕತ್ತೀರಿ. ನಾ ಇನ್ನೇನ್ ಮಾಡ್ಲಿ ಹೇಳಿ ನೀವೇ.
ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು ತಾನೇ. ನಮ್ಮ ಮನೇಲೇನು ಈಗಲೇ ಮದುವೆ ಮಾಡ್ತಿಲ್ಲ, ನನಗೆ ತುಂಬ ಕಷ್ಟ ಇದೆ. ಸಡನ್ನಾಗಿ ನನಗೆ ಮದುವೆ ಮಾಡಮ್ಮ ಅಂತ ನಾನು ಕೇಳೋಕ್ಕಾಗುತ್ತಾ? ನನಗೋಸ್ಕರ ಒಂದು ವರ್ಷ ಕಾಯಕ್ಕಾಗಲ್ವಾ ನಿನಗೆ?
ವರ್ಷ ವರ್ಷ ಅಂತ 3 ವರ್ಷದಿಂದ ಹೇಳಕತ್ತೀರಿ. ಏನ್ರಿ ಮಾಡಿರಿ ನೀವು? ಹೇಳಿದ್ದೆ ಹೇಳಿ ಹೇಳಿದ್ದೆ ಹೇಳಿ ಬರೀ ನಾನು ಬಾಯಿ ಮುಚ್ಚಕತ್ತೀರಿ ಅಷ್ಟೇ.
ಆಯ್ತು ಬಿಡು, ನಿಮ್ಮ ತಾಯಿ ತೋರಿಸಿರೋ ಹುಡುಗನ್ನೇ ಮದುವೆ ಆಗು ಅಂತ ಹೇಳಿದ್ನಲ್ಲ.
ಆತ್ ಬಿಡ್ರಿ, ಚಲೋ ಆತು. ನಿಮ್ ನಂಬದ್ಕೆ ನನ್ಗೆ ಹಿಂಗ್ ಮಾತಾಡೀರಾ ನೀವು? ನಿಮ್ಮ ಅವ್ವ ತೋರ್ಸಿರೋ ಹುಡುಗನ ಮದ್ವೆ ಆಗು ಅಂತೀರಿ, ಹಂಗಾರ ನಾ ನಿಮಗ್ ಬ್ಯಾಡ್ವೇನ್ರಿ? ಹೇಳ್ರಿ.
ನನ್ನ ಇಷ್ಟಪಟ್ಟಿಲ್ಲ ನೀವು ಕರೇನಾ?
ಇಷ್ಟಪಟ್ಟಿರೋದಕ್ಕೆ ಇನ್ನೊಂದು ವರ್ಷ ಕಾಯಿ ಅಂತಿರೋದು. ನೀನು ನನ್ನ ಮಾತೇ ಕೇಳ್ತಿಲ್ಲ.
ಆತ್ ಬಿಡಿ, ಕೋಪ ಮಾಡ್ಕೊಂಡು ಹೊಂಟಿರಲ್ಲ. ಬನ್ರಿ, ನಿಮ್ಮ ಮಾರಿ ನೋಡಂಗಾಗೈತಿ. ಅವತ್ತಿಂದ ಫೋನ್ ಮಾಡಕತ್ತೀನಿ, ನನ್ನ ಕಾಲೇ ಕಟ್ ಮಾಡಕತ್ತೀರಿ, ಇಲ್ಲ ಸ್ವಿಚ್ ಆಫ್ ಮಾಡಕತ್ತೀರಿ. ಏನ್ರಿ ಮಾಡ್ಬೇಕು? ದುರ್ಗಾದೇವಿ, ಆತ್ ಬಿಡ್ರಿ, ನಂದೇ ತಪ್ಪಾತು. ಬನ್ನಿ, ಕೆಲ್ಸಕ್ಕೆ ಯಾವಾಗ ಬರ್ತೀರಿ? ನೀವು ಕೆಲಸ ಕಟ್ ಮಾಡಿ ಹೋಗಿರಿ ಅಂತ ನಾನು ಇಲ್ರಿ, ನಾನು ಕೆಲಸ ಬಿಟ್ಟು ನಮ್ಮ ಹಳ್ಳಿಗೆ ಬಂದೀನ್ರಿ ನಾನು. ನೀವು ಆದಷ್ಟು ಲಗುನ ಮೈಸೂರಿಗೆ ಬನ್ರಿ. ನಾನು ಕೂಡ್ಲೆ ನಾಳೆನೇ ಬಂದ್ಬಿಡ್ರಿ. ನಾನು ನಿಮ್ಮ ಹತ್ರ ತುಂಬಾ ಮಾತಾಡೋದಾಯ್ತ್ರಿ, ನಾಳೆನೇ ಬಂದ್ಬಿಡ್ರಿ.
ಯಾಕೆ ಬರಲಿ?
ಎದಕ್ಕಂದ್ರೆ ನಾನು ಬೇಡನಾ ನಿಮ್ಗ? ನಾನು ನಿಮ್ಮನ್ನ ಎಷ್ಟು ಹಚ್ಕೊಂಡಿನಿ ಗೊತ್ತಾನ ನಿಮ್ಗೆ? ಗೊತ್ತು ಗೊತ್ತು ಹಂಗ ಮಾತಾಡ್ತೀರಲ್ಲ ನೋಡ್ರಿ. ನಾನು ನಿಮ್ಮ ಬಿಟ್ಟು ಇನ್ಯಾರನ್ನೂ ಲಗ್ನ ಆಗವಲ್ಲ, ನೀವು ಒಪ್ಕೊಳ್ಳಿ ಅಂತ ಹಂಗ ಹೇಳಿನ್ರಿ ಅಷ್ಟ. ನೀವೇನಾರ ನನ್ನ ಲಗ್ನ ಆಗಂಗಿಲ್ಲ ಅಂದ್ರ ವಿಷ ಕುಡ್ದು ಸಾಯ್ತೀನ್ರಿ. ಆಗ ಆರಾಮಲ್ಲ ನಿಮ್ಗೆ.
ಅಲ್ಲ ಸೋನಾ, ನಾನು ನಿನ್ಗೆ ಎಷ್ಟು ಹೇಳ್ದೆ, ಬೇಡ ಕಣೆ ಬೇಡ ಕಣೆ, ಒಂದು ವರ್ಷ ಸುಮ್ಮನಿರು, ಆಮೇಲೆ ಮದುವೆ ಆಗೋಣ ಅಂದರೆ ಈಗಲೇ ಆಗಬೇಕು ಈಗಲೇ ಆಗಬೇಕು ಅಂದರೆ ಅದೆಲ್ಲ ನಂಗೆ ಆಗಲ್ಲ. ಹಾಗೆ ನಮ್ಮ ಅಪ್ಪ ಅಮ್ಮ ಮನೆಯವ್ರನ್ನೆಲ್ಲರನ್ನೂ ಒಪ್ಸಿ ಮದುವೆ ಆಗಬೇಕು. ಇಬ್ಬರು ಓಡೋಗಿ ಮದುವೆ ಆಗಕ್ಕಾಗುತ್ತಾ?
ಆತು ಬ್ಯಾಡ್ರಿ, ನಂದ ತಪ್ಪು. ತಪ್ಪಾತು ಅಂತ ಹೇಳಿನೋ ಇಲ್ಲೋ, ಎದಕ್ ಮತ್ತೆ ಮತ್ತೆ ಅದನ್ನ ಹೇಳಿರಿ? ಬರ್ರಿ ನಾಳೆ ಮೈಸೂರ್ಗ, ನಾನು ಬರ್ತೀನ್ರಿ. ನೀವು ಕೆಲಸ ಕಟ್ ಮಾಡಿ ಹೋದ್ರಿ ಅಂತ ನಾನು ಅವತ್ತ ಊರಿಗೆ ಬಂದ್ಬಿಟ್ಟಿನ್ರಿ. ನಮ್ಮ ಅವಂಗ ಹೇಳಿನಿ, ನನ್ಗೀಗ್ಲೇ ಲಗ್ನ ಗಿಗ್ನ ಅಂದ್ರ ನಾನು ವಿಸ ಕುಡಿತೀನಿ ಅಂತ. ನಮ್ಮ ಅವಂಗೂ ಹೇಳಿ ಅವ್ರ ಬಾಯಿನೂ ಮುಚ್ಸೀನಿ. ನಾನಾಗ್ ನಾನ ಲಗ್ನ ಆಗ್ತೀನಿ ಅಂತ ಹೇಳಗಂಟ ನೀನ್ ನನ್ನ ಲಗ್ನ ಮತ್ತೆ ತೆಗಿಬೇಡ ಅಂತ ನಮ್ಮ ಅವಂಗೆ ಹೇಳಿ ಅವಳನ್ನು ಒಪ್ಸೀನಿ. ಅರ್ಥ ಆತೇನ್ರಿ? ಆತ್ ಬಿಡ್ರಿ, ನೀವ ಹೇಳ್ದಂಗ ಆಗ್ಲಿ. ಈಗ ಸಮಾಧಾನ ನಿಮ್ಗ?
ಸಮಾಧಾನ ಅಂತಲ್ಲ.
ಮತ್ತಿನ್ನೇನ್ರಿ, ನಾನು ನಿಮ್ನ ಎಷ್ಟು ಜೀವಕ್ ಜೀವ ಅಂತ ಪ್ರೀತಿನಿ ಗೊತ್ತಾ ನಿಮ್ಗ? ನಾನೇನೋ ತಮಾಸಿಗ ನಮ್ಮ ಅವ್ವ ತೋರಿಸಿದ ಹುಡುಗನ ಲಗ್ನ ಆಗ್ತೀನಿ ಅಂತ ಹೇಳಿದ ತಕ್ಷಣ ಫೋನ್ ಆಫ್ ಮಾಡ್ಕೊಂಡು ಊರು ಕಡ್ದು ಹೊಂಟಿರಲ್ಲ, ನನ್ ಕತೆ ಏನಾಗ್ಬೇಡ? ನಿಮ್ಮನ್ನ ಎಷ್ಟು ಹುಡ್ಕೀವ್ನಿ ಗೊತ್ತೇನ್ರಿ ನಿಮ್ಗ? ಜೀವನೇ ಹೋದಂಗಾತು, ಅದ್ರಾಗ ಬೇರೆ ಫೋನ್ ಬೇರೆ ಆಫ್ ಮಾಡ್ಕೊ ಕೂತೀರಿ. ನಾ ಏನ್ ಅನ್ಕೋಬೇಕು? ಸ್ವಲ್ಪನೂ ಜವಾಬ್ದಾರಿ ಇಲ್ಲ ನಿಮ್ಗ. ಜೀವನೇ ಹೋದಂಗಾಗಿತ್ತು ಗೊತ್ತೇನ್ರಿ ನಿಮ್ಗ? ನಿಮ್ಗೇನು ಅನ್ಸಂಗಿಲ್ಲ, ನನ್ ಬಿಟ್ಟು ಹೊಂಟಿರಲ್ಲ ನೋಡ್ರಿ. ಕರೇನ ಹೇಳ್ತಿದ್ದೀನಿ, 100ಕ್ಕೆ 100 ಸತ್ಯ ಇದು. ನಾನು ನಿಮ್ಮನ್ ಬಿಟ್ಟು ಇನ್ಯಾರನ್ನೂ ಲಗ್ನ ಆಗೋಲ್ಲೆ. ನೀವೇನಾರ ಕೈ ಕೊಟ್ರಿ ನನ್ಗೊಂದೇ ದಾರಿ, ಸೂಸೈಡ್. ಅರ್ಥ ಆತೇನ್ರಿ? ಈಗೆಲ್ಲಾನು ನಿಮ್ ಕೈಲೈತಿ. ನನ್ ಲಗ್ನ ಆಗು ಅಂತ ಹೇಳ್ಕೆ ತಾನೆ ಹಿಂಗ್ ಸಿಟ್ ಮಾಡ್ಕೊ ಹೊಂಟಿರಿ. ಆತ್ ಬಿಡ್ರಿ, ನೀವ್ ಹೇಳ್ದಂಗ ಆಗ್ಲಿ. ನೀವಾಗ ನೀವ ಲಗ್ನ ಆಗೋಣ ಅನ್ನೋವರ್ಗೂ ನನ್ ಲಗ್ನ ಸುದ್ದಿನೇ ಎತ್ವಲ್ಲೆ. ಓಕೆನೇನ್ರಿ? ಮಾತಾಡ್ರಿ ಇಟು.
ಆಯಿತು ಬಿಡು, ನಾನು ನಿನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಬಿಟ್ಟೆ. ಸಾರಿ ಸೋನಾ, ಬೇಜಾರು ಮಾಡ್ಕೋಬೇಡ.
ಇಷ್ಟು ಸಣ್ಣ ವಿಷಯನೇನ್ರಿ ನಿಮ್ಗ? ಎಷ್ಟು ಅಲ್ದೀನಿ ಎಷ್ಟು ಹುಡ್ಕಿನಿ ಅಂತ ಗೊತ್ತಾ ನಿಮ್ಕ? ಹೇಳ್ದೆ ಕೇಳ್ದೆ ಫೋನ್ ಆಫ್ ಮಾಡ್ಕೊ ಹೊಂಟೋದ್ರಲ್ಲ. ಆತ್ ಬಿಡ್ರಿ, ನೀವು ನಾಳೆನೇ ಹೊಂಟ್ ಬನ್ರಿ, ನಾನು ಬರ್ತೀನಿ. ಆಮೇಲೆ ಕೂತು ಮಾತಾಡೋಣಂತೆ. ಇನ್ಮೇಲೆ ನಿಮ್ಗೆ ಟಾರ್ಚರ್ ಕೊಡೋಂಗಿಲ್ಲ ನಾನು, ಲಗ್ನ ಆಗು ಲಗ್ನ ಆಗು ಅಂತ. ನೀವು ಯಾವಾಗ ಹೇಳ್ತೀರಿ ಅವಾಗಲೇ ಆಗೋಣ್ರಿ. ಆತ್ರಿ?
ಸರಿ ಸರಿ, ಈಗಲಾದರೂ ನನ್ನ ದಾರಿಗೆ ಬಂದಿಯಲ್ಲ, ಇವಾಗಲಾದರೂ ಅರ್ಥ ಮಾಡ್ಕೊಂಡಿಯಲ್ಲ.
ಹಾ, ಯಾವಾಗ್ಲೂ ನಾನಾ ಅರ್ಥ ಮಾಡ್ಕೋಬೇಕು, ನೀವು ಮಾತ್ರ ಅರ್ಥ ಮಾಡ್ಕೊಂಬೇಡ್ರಿ. ಆತ್ ಬಿಡ್ರಿ, ನಾನ ನಿಮ್ಮನ್ನ ಹೆಚ್ಚು ಪ್ರೀತಿ ಮಾಡಕತ್ತೀನಿ ಅಲ್ಲ, ಅದಕ್ಕೆ ನಾನೇ ಅಡ್ಜಸ್ಟ್ ಮಾಡ್ಕೋತೀನಂತ. ನಾಳೆ ಲಗುನ್ ಬಂದ್ಬಿಡ್ರಿ, ನಿಮ್ಮ ಮಾರಿ ನೋಡಂಗಾಗೈತಿ. ಅರ್ಥ ಆಯ್ತಿಲ್ಲೇನೋ?
ಸರಿ ಸೋನಾ.
ಇವಾಗ ಸಮಾಧಾನ ಆಯ್ತು ನೋಡು ಮನಸ್ಸಿಗೆ.
ಮಾತಾಡೋದು ತಾನೇ ಸಮಾಧಾನ ಆಗೋದು. ನೀನ್ ನೋಡಿದ್ರೆ ಫೋನ್ ಆಫ್ ಮಾಡ್ಕೊಂಡಿದ್ರೆ ಹೆಂಗ್ ಮಾತಾಡೋದು?
ಆಯ್ತಾಯ್ತು, ನಾಳೆನೇ ಬರ್ತೀನಿ ಬಿಡು.
ಸರಿ ಬನ್ರಿ, ಡೈರೆಕ್ಟಾಗೆ ಮಾತಾಡುಮಂತೆ.
ಸರಿ ಸರಿ, ಸಾರಿ, ಬೇಜಾರು ಮಾಡ್ಕೋಬೇಡ. ಅಷ್ಟು ಹಠ ಮಾಡ್ತಿದ್ದಲ್ಲ, ನನಗೂ ಬೇಜಾರಾಯಿತು. ಅದಕ್ಕೆ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟೆ ಊರಿಗೆ. ನೀನು ಬೇರೆ ಅಷ್ಟು ಹಠ ಮಾಡಿ ನಮ್ಮವ್ವ ತೋರಿಸಿದ ಹುಡುಗಿನೇ ಮದುವೆ ಆಗ್ತೀನಿ ಅಂದಲ್ಲ, ನನಗೆ ಹೆಂಗೆ ಅನ್ಸ್ಬೇಡ. ಅದಕ್ಕೆ ಸಾರಿ, ಬೇಜಾರು ಮಾಡ್ಕೋಬೇಡ ಸೋನಾ.
ಆತ್ ಬಿಡ್ರಿ, ನಿಮ್ಗೋಸ್ಕರ ಕಾಯಕತ್ತೀನಿ, ಬಂದ್ಬಿಡ್ರಿ ಒತ್ನಂತ.
ಸರಿ ಸರಿ, I love you Sona.
Hmm.
I love you.
ಆತು.
ನೋಡು ಮತ್ತೆ, I love you ಹೇಳಲ್ವಾ?
ಇಲ್ರಿ, ನಾ ಹೇಳಲ್ಲ, ನೀವು ನಾಳೆ ಬನ್ರಿ, ಆಗ್ಲಾ ಹೇಳ್ತೀನಿ.
ಹ್ಞೂ ಸರಿ ಆಯಿತು, ಹುಷಾರು. ನಾನು ಹೊರಡ್ತೀನಿ ನಾಳೆ, ನೀನು ಬಂದ್ಬಿಡು, ಆಮೇಲೆಲ್ಲ ಮಾತಾಡೋಣ.
ಹ್ಞೂ ರೀ, ಇಡ್ಲೇನ್ರಿ? ನಮ್ಮವ್ವ ಅದಾಳ ಒಳಗೆ, ಮದುವೆ ಕ್ಯಾನ್ಸಲ್ ಮಾಡ್ಸೀನಿ ಕಷ್ಟಪಟ್ಟು. ಏನೇನೋ ಸುಳ್ಳು ಹೇಳಿ ಸಾಯ್ತೀನಂತ ಬೇರೆ ಹೇಳಿ ಈ ಲಗ್ನ ನಿಲ್ಸೀನಿ. ಅವಳಿಗೆ ಗೊತ್ತಿಲ್ಲ ನಾನು ಈ ಕಡೆ ಆಚೆಗೆ ಬಂದು ಮಾತಾಡ್ತಾ ಇದ್ದೀನಿ, ಇನ್ನು ಅವಳು ಕೇಳಿಸ್ಕೊಂಡ್ರೆ ಕಷ್ಟ. ಇರ್ತೀನಿ ರೀ, ನಾಳೆ ಸಿಗೋಣಂತೆ. ಹಾಂ.
ಸರಿ ಸರಿ, ಬಾಯ್.
ಹಾಂ ಹಾಂ, ಬಾಯ್ ಬಾಯ್. ಹಬ್ಬ, ಈಗ ಸಮಾಧಾನ ಆತ್ ನೋಡು ಮನ್ಸ್ಕ. ಅವತ್ತಿಂದ ಫೋನ್ ಅಪ್ ಮಾಡ್ಕೊಂಡು ಮಾತಾಡ್ದೆ ಸತಾಯಿಸ್ತಿದ್ದ. ಸದ್ಯ ನಾಳೆ ಬರ್ತಾನಲ್ಲ, ಅವನ ಜೋಡಿನೇ ನೇರಾಗಿ ಮಾತಾಡಿದ್ರಾಯ್ತು. ಇಲ್ಲಿ ಯಾರು ಕೇಳಿಸ್ಕೊಂಡಿಲ್ಲ ಅಲ್ಲ ನಾ ಮಾತಾಡಿದ್ದು. ನೀನಂತವನಲ್ವೇ ಅಲ್ಲ, ನೀನಂತವನಲ್ವೇ ಅಲ್ಲ, ನಿನಗೆ ಯಾರು ಇಲ್ಲ. ಬೆಳೆದ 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 ಗುರುವೇ ನಿನ್ನಾಡು ಬಂದವನು ಯಾರು, ಶಿವನ ನಿನ್ನಾಡು ಬಂದವನು. ಸೋನಿ ಅಕ್ಕ ಬಂದೇನಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.